Hello everyone, welcome to my channel. ನನ್ನ ಈ ಡೈಲಿ ವ್ಲಾಗಲ್ಲಿ ನಾನು ಬೆಳಗ್ಗೆ ಎದ್ದ ತಕ್ಷಣ ದೇವ್ರ ಫೋಟೋ ನೋಡಿ ಸ್ನಾನ ಮಾಡಿ ಬಂದು ಆಚೆ ಕಡೆ ನೋಡಿದೆ ಫಸ್ಟು ಸೂರ್ಯದೇವರಿಗೆ. ಸೂರ್ಯದೇವನಿಗೆ ಒಂದು ನಮಸ್ಕಾರ ಮಾಡಿ ಹಾಗೆ ದೇವ್ರ ಮನೆಗೆ ಹೂವೆಲ್ಲ ಕುಯ್ಕೊಂಬಂದು ಹಾಲು ಕಾಯಿಸಿ ಮಕ್ಕಳಿಗೆ ಬೆಳಗ್ಗೆ ಟಿಫನ್ನಿಗೆ ರೆಡಿ ಮಾಡ್ಕೊಂಡಿದ್ದೆ. ಇನ್ನು ನಮ್ಮ ಅಪ್ಪವರು ಮಾಲೆ ಹಾಕ್ಸಿದ್ರು, ಹಾಗಾಗಿ ಅವರು ಶಬರಿಮಲೆಗೆ ಕಳ್ಸೋಕೆ ಅಂತ ಹೊರಟಿದ್ವಿ. ಜೊತೆಗೆ ನನ್ನ ಮಗನ ಕೈಲಿ ತುಪ್ಪದ ಕಾಯಿ ತುಂಬಿಸ್ಬೇಕು ಅಂತ ಹೇಳಿ ನಾವು ಬೇಗನೆ ಹೋದ್ವಿ. ಇನ್ನು ಹಾಸನಲ್ಲಿ ಅಯ್ಯಪ್ಪ ಸ್ವಾಮಿ ಟೆಂಪಲಲ್ಲಿ ಬರುತ್ತೆ ಅಂದರೆ ಕೃಷ್ಣರಾಜಪುರ ನಿಯರ್ ಸಂಪಿಗೆ ರೋಡ್, ಆಪೋಸಿಟ್ ಜನಪ್ರಿಯ ಹಾಸ್ಪಿಟಲ್ ಅಂತ ಹೇಳಿದ್ರೆ ಯಾರೇ ಆದರೂ ಕರ್ಕೊಬಂದು ಬಿಡ್ತಾರೆ ದೇವಸ್ಥಾನದ ಹತ್ರ. ಆಲ್ರೆಡಿ ನಾವು ಹೋಗೋಷ್ಟೊತ್ತಿಗೆ ಇರುಮುಡಿ ಕಟ್ಟೋಕ್ಕೆ ಸ್ಟಾರ್ಟ್ ಮಾಡಿದರು. ತುಂಬ ಜನ ರಶ್ ಇತ್ತು ಅವತ್ತು, ತುಂಬ ಜನ ಸಹ ಶಬರಿಮಲೆಗೆ ಹೊರಟಿದ್ರು. ಹಾಗಾಗಿ ಹೋದ ತಕ್ಷಣ ತುಪ್ಪದ ಕಾಯಿ ತುಂಬಿಸಿ ನಾವೆಲ್ಲ ಅಕ್ಕಿ ಹಾಕಿ ಅವ್ರಿಗೆ ನಮಸ್ಕಾರ ಮಾಡ್ಕೊಂಡ್ವಿ. ಇನ್ನು ನನ್ನ ತಂದೆಯವ್ರಿಗೆ ಹುಷಾರಿಲ್ದಿರೋ ಕಾರಣ ಅವರು ಜಾಸ್ತಿ ದಿನ ಮಾಲೆ ಹಾಕಿಸ್ಕೊಂಡಿರಲಿಲ್ಲ. ಆದರೂ ಅವರು ಸ್ವಾಮಿ ದರ್ಶನ ಮಾಡಬೇಕು ಅಂತ ಹೇಳಿ ಅವರೇ ಫ್ರೆಂಡ್ಸ್ ಮೂರು ಜನ ಅವ್ರದ್ದೇ ಒಂದು ಚಿಕ್ಕ ಕಾರಲ್ಲಿ ಹೊರಟಿದ್ರು. ಇನ್ನು ದೇವಸ್ಥಾನ ಸುತ್ತ ಮೂರು ಪ್ರದಕ್ಷಿಣೆ ಹಾಕಿ ಹಾಗೆ ಅವ್ರು ಹೊರಟಿರೋ ಗಾಡಿಗೂ ಕೂಡ ಮೂರು ಪ್ರದಕ್ಷಿಣೆ ಹಾಕಿ ಗಾಡಿಗೆ ಪೂಜೆ ಸಲ್ಲಿಸಿದ್ರು. ಇನ್ನು ಅವ್ರು ಹೊರಡೋ ಕಾರಿಗೆ ಇರುಮುಡಿ ಎಲ್ಲ ಇಟ್ಟು ಕಾರಿಗೆ ಒಂದು ಮಂಗಳಾರತಿ ಮಾಡಿ ಇಡ್ಗಾಯಿ ಹೊಡೆದು ಹೊರಡೋಕ್ಕೆ ರೆಡಿಯಾದರು. ಇನ್ನು ನನ್ನ ಮಗನಿಗೆ ಅವ್ರ ತಾತ ಸ್ವಾಮಿಗಳು ಡಿಫ್ರೆಂಟಾಗಿ ಕಾಣಿಸ್ತಿದ್ರಲ್ಲ ಅಂತ ಸ್ವಲ್ಪ ಅವ್ರ ತಾತನೇ ಇಂಟ್ರೆಸ್ಟಾಗಿ ನೋಡ್ತಾನೆ ಇದ್ದ. ಅವ್ರ ಹತ್ರ ಹೋಗಲೂ ಇಲ್ಲ ಅವರು ಬೇರೆ ಥರ ಕಾಣಿಸ್ತಿರೋದಕ್ಕೆ. ಇನ್ನು ಅವ್ರು ಹೊರಟ ನಂತರ ಕಳಿಸಿ ನಾವು ಹೊರಟಿದ್ದು ಅವತ್ತು ಗುರುವಾರ ಆಗಿತ್ತು. ಹಾಗಾಗಿ ಸಮಯ ತುಂಬ ಇತ್ತು ಅಂತ ಹೇಳಿ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗಿ ಒಂದು ನಮಸ್ಕಾರ ಹಾಕೋಗೋಣ ಅಂತ ಹೊರಟ್ವಿ. ನಾನು ಆದಷ್ಟು ತಿಂಗಳಿಗೆ ಒಂದು ಮೂರು ವಾರ ಮಿಸ್ ಇಲ್ದಂಗಾದ್ರೂ ಮಠಕ್ಕೆ ಹೋಗ್ತಾ ಇರ್ತೀನಿ. ಬಟ್ ನನ್ನ ಅಮ್ಮ ರೆಗ್ಯುಲರಾಗಿ ಗುರುವಾರ ಮಠಕ್ಕೆ ಬಂದು ಅವರೊಂದು ದೀಪ, ಎರಡು ತುಪ್ಪದ ದೀಪ ಹಚ್ಚಿ ಪೂಜೆ ಸಲ್ಲಿಸಿ ಹೋಗ್ತಿರ್ತಾರೆ. ಅವರು ಇದೆಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ನಾವು ಪ್ರದಕ್ಷಿಣೆ ಹಾಕೊಬರೋಣ, ನನ್ನ ಮಗನ ಇಟ್ಕೊಂಡು ಟೈಮ್ ಆಗುತ್ತೆ ಅಂತ ಹೇಳಿ ನಾವು ಪ್ರದಕ್ಷಿಣೆ ಹಾಕೊಬರೋಕೆ ಹೊರಟ್ವಿ. ಇನ್ನು ಬೇಗ ಹೋಗಿದ್ದ ಕಾರಣ ರಾಯರಿಗೆ ಅಭಿಷೇಕ ನಡೀತಿತ್ತು, ಹಾಗೆ ಅಲಂಕಾರ ಇನ್ನೂ ಆಗಿರಲಿಲ್ಲ ಅಂತ ಹೇಳಿ ನಾವೊಂದು ರೌಂಡ್ ಪ್ರದಕ್ಷಿಣೆ ಬಂದು ಅಮ್ಮ ದೀಪ ಬೆಳಗಿ ಇಟ್ಟರು. ಇನ್ನು ಅಲ್ಲೇ ಹೆಜ್ಜೆ ನಮಸ್ಕಾರ ಹಾಕಿ ರಾಯರಿಗೆ ಸೇವೆ ಸಲ್ಲಿಸಾದ್ಮೇಲೆ ಅಲ್ಲೇ ಮಂಗಳಾರತಿ ತಗೊಂಡು ದೇವರಿಗೆ ಕೈ ಮುಕ್ಕೊಂಡು ಹೊರಟ್ವಿ ಮನೆಗೆ. ಇನ್ನು ಹೊರಗಡೆಯಲ್ಲಿ ತುಂಬ ರುದ್ರಾಕ್ಷಿ ಮಣಿ, ತುಳಸಿ ಮಣಿ ಎಲ್ಲ ಮಾರ್ತಿದ್ರು. ನನ್ನ ಅಮ್ಮ ರುದ್ರಾಕ್ಷಿ ಮಣಿ ಬೇಕು ಅಂತ ಹೇಳಿ ತಗೊಂಡ್ರು. ನಂತರ ನಾವು ಯೂತ್ ಸ್ಟಾರಲ್ಲಿ ಒಳ್ಳೆ ಕಲೆಕ್ಷನ್ಸ್ ಇದೆ ಅಂತ ಹೇಳಿದರು ಬಟ್ಟೆಗಳು, ಹಾಗೆ ನೋಡಿಕೊಂಡು ಬರೋಣ ಅಂತ ಹೇಳಿ ಹೋಗಿದ್ವಿ. ನನಗಂತೂ ಯಾವುದು ಅಂತ ಹೇಳ್ಕೊಳ್ಳೋ ಕಲೆಕ್ಷನ್ಸ್ ಎಲ್ಲ ಕಾಣಿಸ್ಲಿಲ್ಲ. ಪ್ರೈಸ್ ಜಾಸ್ತಿ ಇತ್ತು, ಬಟ್ ಸೆಲೆಕ್ಷನ್ಸ್ ಯಾವುದು ಚೆನ್ನಾಗಿರಲಿಲ್ಲ. ಸೊ ಹೋಗಿದ್ದಕ್ಕೆ ಒಂದು ಶರ್ಟು ಮತ್ತು ಒಂದು ನೈಟ್ ಪ್ಯಾಂಟ್ ತೊಗೊಂಡು ಆಚೆ ಬಂದ್ವಿ. ಮತ್ತು ಇನ್ನು ನನ್ನ ಮಗ ಐಸ್ ಕ್ರೀಮ್ ಕೇಳ್ದ, ಹಾಗಾಗಿ ಪೋಲರ್ ಬಿಯರಲ್ಲಿ ಬೆರಿ ಡಿಲೈಟ್ ಸಂಡೇಸ್ ಅಂತ ಹೇಳಿ Valentine's Day special ice cream flavour ನಡೀತಾ ಇತ್ತು. ಇನ್ನು ಹೋದ ತಕ್ಷಣವೇ ಅಲ್ಲಿ ಆರ್ಡರ್ ಪ್ಲೇಸ್ ಮಾಡಬೇಕಲ್ಲ, ಹಾಗಾಗಿ ನಾವೊಂದು mini D B C order ಮಾಡಿ ಹಾಗೆ ಡಬಲ್ ಸ್ಟ್ರಾಬೆರಿನ ಆರ್ಡ್ರ್ ಮಾಡಿದ್ವಿ. ಇನ್ನು ನಮ್ಮ ಯಜಮಾನ್ರು ಇಷ್ಟೊಂದು ಟೈಮ್ ಕೊಟ್ಟು ನಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಒಂದು ಕಾರಣ ಇದೆ. ಅವರು ಪ್ರಯಾಗ್ರಾಜ್ ಹೊರಟಿದ್ರು ಹದಿನಾಲ್ಕನೇ ತಾರೀಕು. ಸೊ ಹಾಗಾಗಿ ಅವರು ವ್ಯಾಲೆಂಟೈನ್ಸ್ ಡೇ ದಿನ ಟೈಮ್ ಸಿಗಲ್ಲ ಅಂತ ಹೇಳಿ ಹಿಂದಿನ ದಿನನೇ ಕರ್ಕೊಂಡೋಗಿ ಐಸ್ ಕ್ರೀಮ್ ಎಲ್ಲ ಕುಡಿಸ್ಕೊಂಡು ಪೂಜೆ ಹೊಡ್ಕೊಂಡು ಕರ್ಕೊಂಬಂದರು. ನಾವು ಗೊತ್ತಲ್ಲ ಹೆಣ್ಮಕ್ಳು ಐಸ್ ಕ್ರೀಮಿಗೆಲ್ಲ ಕರಗಲ್ಲ, ಐಸ್ ಕ್ರೀಮ್ ಎಲ್ಲ ತಿನ್ಕೊಂಡು ಬಂದ್ವಿ.
ಈ ಎರಡು ವಿಡಿಯೋಸ್ ಬಂದು ಹಿಂದಿನ ದಿನದಾಗಿರುತ್ತೆ. ಇನ್ನು ಶಬರಿಮಲೆಯಿಂದ ನಾವು ತಂದೆಯವ್ರನ್ನ ಕಳ್ಸಾದ್ಮೇಲೆ ಮಧ್ಯಾಹ್ನದ ಹಾಗೆ ಮನೆಗೆ ಬಂದ್ವಿ. ಬಂದ ತಕ್ಷಣ ನಮ್ಮ ಯಜಮಾನ್ರು ಪಾ ಹೊರಡೋಕ್ಕೆ ರೆಡಿಯಾಗಿದ್ದರು ಪ್ರಯಾಗ್ರಾಜ್ಗೆ. ಪ್ಯಾಕಿಂಗ್ ಎಲ್ಲ ಮುಗಿದ ತಕ್ಷಣವೇ ನಮ್ಮ ಯಜಮಾನ್ರು ನನ್ನ ಮಗ ಮಲಗಿದ್ದ, ಹೊರಟೆ ಅಂತ ಹೇಳಿ ಮಗನಿಗೆ ಮುದ್ದು ಮಾಡ್ತಾ ಕೂತಿದ್ರು.
ಏನು?
ಇನ್ನು ಅಪ್ಪ ಮಗಂದು ಮುದ್ದು ಮಾಡೋ ಕಾರ್ಯಕ್ರಮ ಆದ ತಕ್ಷಣವೇ ನಮ್ಮ ಯಜಮಾನ್ರು ಬ್ಯಾಗ್ ತೊಗೊಂಡು ಕೆಳಗಡೆ ಹೊರಟರು. ನನ್ನ ಜೊತೆಗೆ ನಾನು ಕೆಳಗಡೆ ಹೋಗಿ ಕಳಿಸ್ಬರೋಣ ಅಂತ ಹೊರಟಾಗ ನನಗಲ್ಲಿ ಸರ್ಪ್ರೈಸ್ ಕಾದಿತ್ತು.
ಈ ಪಾರ್ವತಿಗೆ ಪರಶಿವನು ನೀನೇ ಆದೆ.
Valentine's day miss ಆಗಬಾರ್ದು ಅಂತ ಹೇಳಿ ಹಿಂದಿನ ದಿನನೇ ನನಗೆ ರೋಸ್ ಕೊಟ್ಟು ಪ್ರಪೋಸ್ ಮಾಡಿದರು. ಆ್ಯಂಡ್ ತುಂಬ ಲಾಂಗ್ ಜರ್ನಿ ಹೊರಟಿರೋದ್ರಿಂದ ಅವ್ರ ಅಮ್ಮನ ಹತ್ರನೂ ಆಶೀರ್ವಾದ ತೊಗೊಂಡ್ರು. ಇನ್ನೂ ಅಣ್ಣ ಬೆಳಗ್ಗೆನೇ ಹೋಗೋಣ ಅಂತ ಹೇಳಿ ಮಂಜಣ್ಣನ ಟಿಪ್ ಟಾಪಾಗಿ ರೆಡಿ ಮಾಡಿಸಿ ಮಧ್ಯಾಹ್ನ ಎರಡು ಗಂಟೆ ಆದರೂ ಕಾಯಿಸ್ಕೊಂಡು ನಿಂತಿದ್ದಿದ್ದು ನನ್ನ ಮೈದ್ನವರು. ಅವ್ರ ಸಿಟಿಗೆ ಶಾಪಿಂಗ್ ಅಂತ ಹೋಗಿ ಬಂದಿದ್ದು ಎರಡು ಗಂಟೆ ಎರಡೂವರೆ ಆಗಿತ್ತು. ಆ್ಯಂಡ್ ಫೈನಲಿ ಊಟ ಎಲ್ಲ ಮಾಡಿ ಹೊರಡೋ ಅಷ್ಟೊತ್ತಿಗೆ ಮೂರು ಗಂಟೆ ಆಯಿತು ಇವರು. ಆ್ಯಂಡ್ ನಮ್ಮ ಯಜಮಾನ್ರ ಬಗ್ಗೆ ಒಂದು ಸಿನ್ಸಿಯಾರಿಟಿ ಹೇಳಬೇಕು ಅಂದರೆ, ಮದುವೆ ಆದಮೇಲೆ ಅವ್ರು ನನ್ನ ಬಿಟ್ಟು ಹೋಗ್ತಿರೋದು ಇದೇ ಫಸ್ಟ್ ಟ್ರಿಪ್ಪು. ಹಾಗಾಗಿ ಅವರೇ ನನಗೆ ಜಾಸ್ತಿ ಏನು ಪೂಸಿ ಹೊಡಿಲಿಲ್ಲ, ನಾನೇ ಅವ್ರ ಬಟ್ಟೆ ಎಲ್ಲ ಪ್ಯಾಕ್ ಮಾಡಿಕೊಟ್ಟು ಹೋಗಿ ಬನ್ನಿ ಅಂತ ಹೇಳಿದೆ. ಇನ್ನು ನಮ್ಮನೆ ಎರಡು ಪುಟಾಣಿ ಲಿಲ್ಲಿ ಪುಡ್ಸ್ಗೆ ದೊಡ್ಡಪ್ಪ ಮತ್ತು ಚಿಕ್ಕಪ್ಪ ಇಬ್ಬರು ಮುತ್ತು ಕೊಟ್ಟು ಹೊರಟರು. ಇನ್ನು ಗ್ಯಾಪಲ್ಲಿ ನನ್ನ ಮಗ ಅವ್ರ ಅಪ್ಪನ ಹತ್ರ ರೌಂಡ್ ಹೊಡ್ಸ್ಕೊಳ್ಳೋದನ್ನ ಮಿಸ್ ಮಾಡ್ಕೋತಾನ ಇಲ್ಲ. ಅವರಪ್ಪ ಒಂದು ಆರು ದಿನಕ್ಕಾಗೋ ಅಷ್ಟು ಮುತ್ತು ಕೊಟ್ಟು ಮಗನ್ನ ಮುದ್ದು ಮಾಡಿ ಬಿಟ್ಟರು. ಇನ್ನು ಅವರು ಹೊರಟಿದ್ದು ನಾಲ್ಕು ಜನ, ನಾವು ಅವ್ರಿಗೆ ಜೋಪಾನ ಅಂತ ಹೇಳಿ ಕಳಿಸಿ ಒಳಗಡೆ ಬಂದ್ವಿ. ಇನ್ನು ನಮ್ಮ ಯಜಮಾನ್ರು ಕೊಟ್ಟಿದ್ದು ರೋಸ್ ಇಟ್ಕೊಂಡು ನನ್ನ ಮಗ ಪೋಸ್ ಕೊಡ್ತಿದ್ದ, ಅಮ್ಮ ಫೋಟೋ ತೆಗಿ ಅಂತ ಹೇಳಿ. ಹಾಗೆ ಗ್ಯಾಪಲ್ಲಿ ಅವಳ ತಂಗಿಗೂ ರೋಸ್ ಕೊಟ್ಟು ತಪ್ಕೊಂಡು ಮುದ್ದು ಮಾಡಿ ಅವಳ ಜೊತೆ ಒಂದು ಫೋಟೋ ತೆಗೆಸ್ಕೊಂಡ. ಜೊತೆಗೆ ಅವರಿಬ್ಬರದು ಇನ್ನೂ ಒಂದು ಏನು ಅಂದರೆ ಎಕ್ಸ್ಪ್ರೆಷನ್ ಕೊಡ್ಕೊಂಡು ಆ ಇಬ್ಬರು ಒಬ್ರಿಗೊಬ್ರು ಮುದ್ದು ಕೊಟ್ಕೊಂಡ್ರು. ಅದಂತೂ ತುಂಬ ಕ್ಯೂಟಾಗಿತ್ತು ನೋಡೋಕ್ಕೆ. ನಮ್ಮದು ಮದುವೆ ಆಗಿ ನಾಲ್ಕು ವರ್ಷ ಆದರೂ ಹನ್ನೊಂದನೇ ವರ್ಷದ ವ್ಯಾಲೆಂಟೈನ್ಸ್ ಡೇನ ಮಿಸ್ ಮಾಡಲಿಲ್ಲ. ಈ ಸತಿನೂ ನನಗೆ ರೋಸ್ ಕೊಟ್ಟಿದ್ರು. ಅದು ರೋಸ್ ಕೊಟ್ಟಿದ್ದನ್ನ ಅವ್ರ ಹತ್ರ ಜಾಸ್ತಿ ಹೊತ್ತು ಎಕ್ಸ್ಪ್ರೆಸ್ ಮಾಡೋಕ್ಕಾಗಲಿಲ್ಲ ನಾನು. ಬಟ್ ಅವ್ರು ಹೋದ್ಮೇಲೂ ಅವ್ರು ಕೊಟ್ಟಿರೋ ರೋಸ್ ಇಟ್ಕೊಂಡು ಕೂತಿದ್ದೆ. ಇನ್ನು ಇದಿಷ್ಟು ನನ್ನ valentines day ಹಾಗೆ ಅವರು ಪ್ರಯಾಗ್ರಾಜ್ ಹೊರಟಿದ್ದು ವ್ಲಾಗ್ ಆಗಿರುತ್ತೆ. ನನ್ನ ಈ ವ್ಲಾಗ್ ಇಷ್ಟ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. Thank you all.